ಇಕ್ಕಿದ್ದಾರೆ ಸರ್, ಅದೇ ಗೊತ್ತಿಲ್ಲ. ಮಲ್ಲಮ್ಮನ ಬದಲು ಅವಳನ್ನ ಕಳಿಸ್ಬೋದಿತ್ತು ಸರ್. ಅವಳು ಮಂಜಕ್ಕ ಹೋದ್ರಲ್ಲ, ಅವಾಗ್ಲೇ ಅವಳನ್ನ ಕಳಿಸ್ಬಿಡ್ಬೇಕಿತ್ತು. ಮಂಜಕ್ಕ ಕೂಡ ಒಳ್ಳೆ ಒಳ್ಳೆ ಪ್ಲೇಯರ್. ಈ ರಿಷಾ, ರಾಶಿಕಾ, ಈ ಅಶ್ವಿನಿ, ಜಾನ್ವಿ ಯೂಸ್ಲೆಸ್ ಸರ್. ಧ್ರುವಂತು ಇವರೆಲ್ಲ ಯೂಸ್ಲೆಸ್.
ರಿಷಾ ಗೌಡ ಬಂದ್ಬಿಟ್ಟು ಯಾವಾಗಲೂ ಅಳೋದು ಇಲ್ಲ ಒಂದ್ಸತಿ ಅಗ್ರೆಸಿವ್ ಆಡೋದು, ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಹುಟ್ಟು ನಾಟಕ, ಅವಳ ಅವಳ ಜನ್ಮನೇ ನಾಟಕ ಅವಳ್ದು. ಅವಳೇ ಹೇಳಿದಾರಲ್ಲ ಸರ್. ಇವಾಗ ನೋಡಿ ಕಾಕ್ರೋಚ್ ಹೋಗಿದ ತಕ್ಷಣ ಹೆಂಗತ್ತದ್ಲು ಪಕ್ಕ. ಅದೆಲ್ಲ ಡ್ರಾಮಾ ಸರ್, ಅದೆಲ್ಲ ಸುಮ್ನೆ ಅವಳು ಸುಳ್ಳು. ಅವಳಿಗೆ ಒಂದು ಒಳ್ಳೆ ಖುಷಿ ಆಗಿರ್ತಪ್ಪ ನಾನು ಹೋಗಿಲ್ವಲ್ಲ ಅಂತ ಅಷ್ಟೇ ಹೊರತು ಅವಳಿಗೆ ಅಯ್ಯೋ ಕಾಕ್ರೋಚ್ ಹೋಗ್ಬಿಟ್ರಲ್ಲ ಅನ್ನೋದೆಲ್ಲ ಏನಿಲ್ಲ ಸರ್.
ಇನ್ನು ಧನುಷ್ ಗೌಡ ಹೇಗೆ ಆಡ್ತಾರೆ?
ಒಳ್ಳೆ ಪ್ಲೇಯರೇ ಸರ್. ಏನಂದ್ರೆ ಸ್ವಲ್ಪ ಓಪನ್ ಅಪ್ ಆಗ್ಬೇಕು, ಸೈಲೆಂಟ್ ಆಗೇ ಇರ್ತಾರೆ.
ಲಿಮಿಟೇಷನ್ ಮಾಡ್ತಾರೆ.
ಹಾ ಸೈಲೆಂಟ್ ಆಗೇ ಇರ್ತಾರೆ ಅಂದ್ರೆ ಒಳ್ಳೆ ಪ್ಲೇಯರ್ ಸರ್. ಧನುಷ್ ಒಳ್ಳೆ ಪ್ಲೇಯರ್, ಅಭಿ ಒಳ್ಳೆ ಪ್ಲೇಯರು, ಮತ್ತೆ ಯಾರು ಸ್ಪಂದನನು ಒಳ್ಳೆ ಪ್ಲೇಯರೇ, ಅವಳು ಕಾವ್ಯನೂ ಒಳ್ಳೆ ಪ್ಲೇಯರೇ. ಏನಂದ್ರೆ ಇವರೆಲ್ಲ ಸ್ವಲ್ಪ ಹಿಂದೆ ಇವಾಗ ಗಿಲ್ಲಿ ತರ ಓಪನ್ ಆಗಿ ಹೇಳಲ್ಲ, ಏನಿದ್ರು ಮಕ್ಕೊಡ್ದಂಗೆ ಹೇಳಲ್ಲ. ಹೇಳಿದ್ರೆ ಎಲ್ಲಿ ಅವ್ರು ಬೇಜಾರ್ ಮಾಡ್ಕೊಂತಾರ ಅಂತ ಯೋಚನೆ ಮಾಡ್ತಾರೆ ಅಷ್ಟೇ.
ಇನ್ನೊಂದು, ಈ ಸಲ ಟಾಪ್ ಫೈವ್ ಅಂದ್ರೆ ಯಾರು ಬರ್ಬೋದು?
ಗಿಲ್ಲಿ, ಧನು, ಅಭಿಷೇಕ್, ಆ, ಅಶ್ವಿನಿ ಬಂದೇ ಬರ್ತಾಳೆ ಸರ್ ಅಶ್ವಿನಿ.
ಅಶ್ವಿನಿ ಇರ್ತಾರ ಲಾಸ್ಟ್ ತನಕ? ಖಂಡಿತ ಇರ್ತಾಳೆ.
ಅದು ಬಿಟ್ರೆ ರಕ್ಷಿತಾ ಸರ್, ರಕ್ಷಿತಾ.
ಟಿ ಆರ್ ಪಿ ಬೇಕಲ್ಲ.
ಈ ಐದ್ ಜನ, ಈ ಐದ್ ಜನದಲ್ಲಿ ಏನಂದ್ರೆ ರಘುವಣ್ಣ ಬರ್ಬೋದು ಅಂತ ನನ್ಗೊಂದು ನಂಬಿಕೆ. ಸೂರಜ್ ಮೇಲೆಲ್ಲ ಇಲ್ಲ, ರಘುವಣ್ಣ ಬರ್ಬೋದು ಅಂತ.
ಯಾರು ಗೆಲ್ಬೇಕು?
ಗಿಲ್ಲಿನೇ ಸರ್, ಮತ್ತೆ ನಾವು ಗಿಲ್ಲಿ ಸಪೋರ್ಟ್.
ಇಲ್ಲಿ ಗೆಲ್ಬೇಕು. ಯಾರು ಗೆಲ್ತಾರೆ? ಇಲ್ಲಿ
ರಘು ಇಲ್ಲ ರಕ್ಷಿತಾ, ಧನು ಕೂಡ ಗೆಲ್ಲ ಚಾನ್ಸ್ ಇದೆ ಸರ್.
ಮೂರು ಜನಕ್ಕೆ ಚಾನ್ಸ್ ಇದೆ.
ಹಾ, ಮೂರ್ ಜನಕ್ಕೂ ಚಾನ್ಸ್.
ಓಕೆ, ಈ ಮನೇಲಿ ಈಗ ಈಗ ಪ್ರೆಸೆಂಟ್ ಇರೋದ್ರಲ್ಲಿ ಇವರು ಇರಬಾರ್ದಿತ್ತು ಅಂದ್ರೆ ಯಾರು?
ಅಶ್ವಿನಿನೇ ಸರ್, ಬಾಯಿ ಅಶ್ವಿನಿನೇ ಬರೋದು, ಬೇರೆ ಯಾರು ಬರಲ್ಲ. ನಾನು ಅಶ್ವಿನಿ, ಜಾನ್ವಿ ಇವರಿಬ್ರಲ್ಲಿ ಒಬ್ರು ಇರಬಾರ್ದಿತ್ತು. ಇಷ್ಟು ದೂರ ಅವ್ರು ಬಂದಿರೋದೇ ದೊಡ್ಡ ವಿಷಯ.
ದೊಡ್ಡ ವಿಷಯ.
ಹೌದು
ಓಕೆ, ಸುದೀಪ್ ಸರ್ ಈ ಸ್ಯಾಟರ್ಡೆ ಕ್ಲಾಸ್ ತಗೊಂಡಿದ್ದು ಹೇಗಿತ್ತು?
ಸರ್, ಅವ್ರ ದೊಡ್ಡ ಅಭಿಮಾನಿ ಸರ್, ಯಾವಾಗ್ಲೂ ಸಖತ್ತಾಗೇ ಇರುತ್ತೆ. ಅವ್ರು ಏನಂದ್ರೆ ಪಾಪ ಅವ್ರ ಕೈಲಿ ಹೇಳ್ಕೊಳಕ್ ಆಗ್ತಿಲ್ಲ. ಇದೇ ಕ್ಯಾಮ್ರಾ ಎಲ್ಲ ಆಫ್ ಮಾಡ್ಬಿಟ್ರೆ ಕ್ಯಾಕಸ್ ಮಕ್ಕೋಗಿದ್ದಾರೆ ಅವರು. ಅವ್ರಾದ್ರೂ ಏನೇನೋ ಮಾಡಿ ಬುದ್ಧಿ ಹೇಳ್ತಾರೆ. ಎಲ್ಲಿ ಸರ್ ಕೇಳಿದ್ರು, ಮೊನ್ನೆ ಹೇಳಿದ್ರು, ನಿನ್ನೆ ಅದೇ ತಪ್ಪು ಮಾಡಿದ್ರಲ್ಲ ಸರ್. ಗುಚ್ಚು ಗುಚ್ಕಂತ ಮಾತಾಡ್ಬೇಡ ಅಂದ್ರೆ ತಿರ್ಗಾ ನಿನ್ನೆ ಅದೇ ತಪ್ಪನೆ ಮಾಡಿದ್ರು
ಈಗ ಸುದೀಪ್ ಸರ್ ಮೇಲೆ ಇನ್ನೊಂದು ಆರೋಪ ಕೇಳ್ತಾ ಇದೆ, ಕೇಳ್ಬರ್ತದೆ, ರಕ್ಷಿತಾ ಮೇಲೆ ಮಾತಾಡೋ ಇರೋ ಟೋನು ಅಶ್ವಿನಿ ಮೇಡಮ್ ಮಾತಾಡೋದು ಬರಲ್ಲ ಅಂತ.
ಸರ್. ವಯಸ್ಸು ಡಿಫ್ರೆನ್ಸ್ ಅಲ್ವಾ ಸರ್. ರಕ್ಷಿತಾಗೆ ತಂಗಿ ಅವ್ರು ಒಂಥರ ಮಗು ತರ, ಮಕ್ಳು ತರ ಹೇಳ್ಬೋದು, ಏಯ್ ಹಿಂಗ್ ಮಾಡ್ಬೇಡ ಕಣೆ ಅಂತ. ಆದ್ರೆ ರಕ್ಷಿತಾ ಅಶ್ವಿನಿಗೆ ಹಂಗ ಹೇಳಕ್ ಆಗಲ್ವಲ್ಲ ಸರ್. ಅವರು ಒಂದೇ ಏಜ್ ಲೆಕ್ಕ ಬರುತ್ತೆ, ಅವ್ರು ಕೊಡ್ಬೇಕಾಗಿರೋ ರೆಸ್ಪೆಕ್ಟ್ ಕೊಡ್ಲೇಬೇಕಲ್ವಾ.
ಹೊರಗಡೆ ಇನ್ನೊಂದು ಹೇಳ್ತಾರೆ, ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ.
ಹಂಗಲ್ಲ, ಹಂಗಿದಿದ್ರೆ ಸರ್, ಹಂಗಿದಿದ್ರೆ ಈ ಎಸ್ ಕ್ಯಾಟಗರಿ ಅಂತ ಅವ್ರು ಹೇಳಿದ್ರು ನೋಡಿ, ಯಾರು ಅಶ್ವಿನಿ ಅವ್ರು ರಕ್ಷಿತಾಗೆ, ಆ ಮಾತೇ ಎತ್ತಿರ್ಲಿಲ್ಲ ಸುದೀಪ್ ಅವರು.
ಅಶ್ವಿನಿ ಶ್ರೀಮಂತರು ಅದಕ್ಕೆ ಆತರ.
ಹಂಗ ಹೇಳಿದ್ ಅವ್ರು, ಅವ್ರು ಯಾವಾಗ ಎಸ್ ಕ್ಯಾಟಗರಿ ಮಾತು ಎತ್ತಿದ್ರು ಅವತ್ತೇ ಅವ್ರು ಕರ್ಸಿ ಕೇಳಿದ್ರು ಅದನ್ನ. ಆ ತರ ಎಲ್ಲ ಈ ಡಬಲ್ ಗೇಮ್ ಮಾತ್ ಮಾತಾಡೋದೇ ಇಲ್ಲ ಸರ್. ನಾವೆಷ್ಟು ಸೀಸನ್ ಒನ್ ವಿಜಯ್ ರಾಘವೇಂದ್ರ ಅವಾಗಿಂದನೂ ನಾವ್ ಇವಾಗವರೆಗೂ ನೋಡ್ತಾ ಇದೀವಿ. ಆ ತರ ಎಲ್ಲ ಸುದೀಪ್ ಅವ್ರಂಗ್ ಮಾಡಿ ನಾವ್ ಯಾವತ್ತೂ ನೋಡೇ ಇಲ್ಲ ಸರ್.
ಕಳೆದ ಹನ್ನೊಂದು ಸೀಸನ್ಗಳಲ್ಲಿ ಲೇಡೀಸ್ ಗೆದ್ದಿರೋದು ಒಂದೇ ಸೀಸನ್ ಅಲ್ಲಿ. ಈ ಸೀಸನ್ ಅಲ್ಲಿ ಗೆಲ್ಲದಾದ್ರೆ, ಲೇಡೀಸ್ ಅಲ್ಲಿ ಗೆಲ್ಲದಾದ್ರೆ ಯಾರು ಗೆಲ್ಬೋದು?
ಹೌದು, ಅದೇ ರಕ್ಷಿತಾನೆ ಮೇ ಬಿ. ಹಂಗ್ ಲೇಡೀಸ್ ಅಲ್ಲಿ ಗೆದ್ರೆ ರಕ್ಷಿತಾ ಗೆಲ್ಬಹುದು.
ಈ ಸಲ ಚಾನ್ಸಸ್ ಇದೆಯಾ?
ಹಾ ಇದೆ ಸರ್, ಖಂಡಿತ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಖಂಡಿತ ಇದೆಯಾ? ಓಕೆ, ಈ ಕಳೆದ ಹನ್ನೊಂದು ಹನ್ನೊಂದು ಸೀಸನ್ ಅಲ್ಲಿ.
ನಿಮಗೆ ಯಾವುದು ಇಷ್ಟವಾದ ಸೀಸನ್ ಯಾವುದು? ಈ ಸೀಸನ್ ಇಷ್ಟ ಆಯ್ತಾ?
ಹುಚ್ಚ ವೆಂಕಟ್ ಸೀಸನ್ ಸರ್, ನಾವೆಲ್ಲ ಅವ್ರ ಫ್ಯಾನ್. ಆ ಸೀಸನ್ ನಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್. ಯಾರು ಹುಚ್ಚ ವೆಂಕಟ್ ಅವರು, ಪ್ರಥಮ್ ಅವರೆಲ್ಲ ಇದ್ರಲ್ಲ, ಆ ಸೀಸನ್ ತುಂಬಾ ಇಷ್ಟ ಸರ್.
ಪ್ರಥಮ
ಇಲ್ಲ ಇಲ್ಲ, ಪ್ರಥಮ್ ಸೀಸನ್ ಹುಚ್ಚ ವೆಂಕಟ್ ಅಲ್ಲ ಸರ್, ಹುಚ್ಚ ವೆಂಕಟ್ ನೆಕ್ಸ್ಟ್ ಸೀಸನ್ ಪ್ರಥಮ್.
ಪ್ರಥಮ ಮುಚ್ಚ ಹೊಡೆದೇ ಬಂದಿದ್ದು.
ಇಲ್ಲ ಇಲ್ಲ ಇಲ್ಲ, ಅದು ಸುಮ್ನೆ ಮನೆಗೆ ಬಂದಿದ್ರು ಅವರು. ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಅವಾಗ ಸುಮ್ನೆ ವಿಸಿಟ್ ಕೊಟ್ಟಾಗ ಅವನೇನೋ ಮಾತಾಡ್ತಾ ಇರ್ತಾನೆ ಅಂತ ಹೊಡೆದಿದ್ರು. ಆದ್ರೆ ಪ್ರಥಮ್ ಸೀಸನ್ ಬೇರೆ, ಹುಚ್ಚ ವೆಂಕಟ್ ಸೀಸನ್ ಬೇರೆ. ಹುಚ್ಚ ವೆಂಕಟ್ ಸೀಸನ್ ಅಲ್ಲಿ ಬಂದ್ಬಿಟ್ಟು ಚಂದನು ಇವರೆಲ್ಲ ಇದ್ರು, ಶ್ರುತಿ ಗೆದ್ರು. ಶ್ರುತಿ ಆ ಸೀಸನ್ ಫಸ್ಟ್ ಲೇಡೀಸ್ ವಿನ್ ಆಗಿದ್ದು.
ಇಲ್ಲ, ಪ್ರಥಮ ವಿನ್ ಆಗಿದೆ ಆ ಸೀಸನ್.
ಇಲ್ಲ ಸರ್, ಹುಚ್ಚ ವೆಂಕಟ್ ಸೀಸನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಹಾ, ಹುಚ್ಚ ವೆಂಕಟ.
ಆ ಪ್ರಥಮ್ ಸೀಸನ್ ನೆಕ್ಸ್ಟ್ ಸೀಸನ್.
ಈಗ ನಿನ್ನೆ ಒಂದು ಇಶ್ಯೂ ಆಗಿದೆ.